ಸ್ನೇಹಿತರೆ, ನಟ, ನಿರ್ದೇಶಕ, ನಿರ್ಮಾಪಕ ದ್ವಾರಕೀಶ್ ಅವರಿಗೂ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೂ ಹಳೆ ನಂಟು. ದ್ವಾರಕೀಶ್ ಹಾಗೂ ರವಿಚಂದ್ರನ್ ತಂದೆ ವೀರಸ್ವಾಮಿ ಇಬ್ಬರಿಗೂ ಒಂದೊಳ್ಳೆ ಒಡನಾಟವಿತ್ತು. ಆರಂಭದ ದಿನಗಳಲ್ಲಿ ದ್ವಾರಕೀಶ್ ಅವರಿಗೆ ಸಿನಿಮಾ ವಿತರಣೆ ಹಾಗೂ ನಿರ್ಮಾಣದ ವಿಚಾರದಲ್ಲಿ ವೀರಸ್ವಾಮಿ ನೆರವಾಗಿದ್ರು. ಈ ವಿಷಯವನ್ನ ದ್ವಾರಕೀಶ್ ಬದುಕಿದ್ದಾಗಲೇ ಹೇಳಿಕೊಂಡಿದ್ರು. ದ್ವಾರಕೀಶ್ ಸಿನಿಮಾದಲ್ಲಿ ನಟಿಸುವುದಕ್ಕೆ ನಿರ್ಧರಿಸಿದಾಗಲೂ ಕೈ ಹಿಡಿದಿದ್ದು ವೀರಸ್ವಾಮಿ ಅವರೇ. ಹೀಗಾಗಿ ಸಿನಿಮಾಗೆ ಸಂಬಂಧಿಸಿದಂತೆ ಇವರಲ್ಲಿ ಒಂದೊಳ್ಳೆ ಬಾಂಧವ್ಯವಿತ್ತು. ಈ ಮಾತನ್ನು ಸ್ವತಃ ರವಿಚಂದ್ರನ್ ಅವರೇ ದ್ವಾರಕೀಶ್ ಅವರ ಅಂತಿಮ ದರ್ಶನಕ್ಕೆ ಬಂದಾಗ ಹೇಳಿಕೊಂಡಿದ್ರು. ದ್ವಾರಕೀಶ್ ಅಂತ ನಗು ಇಷ್ಟು ನಮ್ಮೆಲ್ಲರನ್ನ ನಗಿಸಿದ್ದಾರೆ. ಅವರು ಸೋತಿಲ್ಲ, ಅವರ ಪಾಡಿಗೆ ಅವರು ಆರಾಮಾಗಿದ್ದರು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ದ್ವಾರಕೀಶ್ ತೆರೆ ಹಿಂದಿನ ರಸಿಕ, ನಾನು ತೆರೆ ಮೇಲಿನ ರಸಿಕ ಅಂತ ಹಾಸ್ಯ ಚಟಾಕಿಯನ್ನು ಹಾರಿಸಿದ್ದಾರೆ. ದ್ವಾರಕೀಶ್ ಬಗ್ಗೆ ರಿಜಿಸ್ಟರ್ ರವಿಚಂದ್ರನ್ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ದ್ವಾರಕೀಶ್ ಇದ್ದ ಎತ್ತರಕ್ಕೂ ಅವರು ಕನಸು ಕಾಣುವ ಎತ್ತರಕ್ಕೂ ಹೋಲಿಕೆನೇ ಇರುತ್ತಿರಲಿಲ್ಲ ಎಂದು ರವಿಚಂದ್ರನ್ ಹೇಳಿದ್ದಾರೆ. ಕರ್ನಾಟಕದ ಮ್ಯಾಪ್ನಲ್ಲಿ ಹುಲಿ ಗರ್ಜಿಸುವುದು ಇವರೇ. ಇವರು ಇದ್ದಿದ್ದು ಇಷ್ಟೇ, ಆದ್ರೆ ಇವರ ಕನಸು ಮಾತ್ರ ಎತ್ತರಕ್ಕಿತ್ತು. ಇವತ್ತು ಬಂದು ಇವರನ್ನ ನೋಡಿದಾಗ ಆರಾಮಾಗಿ ಮಲಗಿದ್ದಾರೆ ಅಂತ ಅನಿಸಿತ್ತು. ಕನಸು ಕಾಣುವುದನ್ನ ಹೇಳಿಕೊಟ್ಟ ವ್ಯಕ್ತಿ ಅವರು. ಇವತ್ತು ಅವರು ಕನ್ನಡ ಚಿತ್ರರಂಗದ ಬಹುಮುಖ್ಯ ಅಂಗ ಎಂದು ರವಿಚಂದ್ರನ್ ಹೇಳಿದ್ದಾರೆ. ಹಾಗೆ ತನಗಿಂತ ಮೊದಲೇ ದ್ವಾರಕೀಶ್ ಕನಸು ಕಂಡವರು, ಸಿನಿಮಾ ಬಿಟ್ಟು ಬೇರೆ ಏನನ್ನೂ ಯೋಚನೆ ಮಾಡಲೇ ಇಲ್ಲ ಎಂದಿದ್ದಾರೆ. ನಮಗಿಂತ ಮುಂಚೆ ಕನಸು ಕಂಡವರು ಅವರು, ನಾವೆಲ್ಲ ಆಮೇಲೆ ಬಂದಿದ್ದು. ನಮಗೆ ನಮ್ಮ ಕುಟುಂಬಕ್ಕೆ ಈಶ್ವರಿ ಸಂಸ್ಥೆಗೆ ತುಂಬಾನೇ ಒಡನಾಟವಿದೆ. ಅವರ ಮಕ್ಕಳ ಹಾಗೆ ನಾನು. ಅವರು ನನ್ನನ್ನ ಯಾವಾಗ್ಲೂ ಎನ್ನಮ್ಮ ರವಿ ಅಂತ ಕರೆಯೋರು. ಈ ತರ ಯಾರೂ ಕರೆತಿರ್ಲಿಲ್ಲ. ಆಗ ಆ ಮಾತು ಇಷ್ಟೇ ಎಂದು ರವಿಚಂದ್ರನ್ ಹೇಳಿದ್ದಾರೆ. ದ್ವಾರಕೀಶ್ ಹೀರೋ ಆಗಿ ನಟಿಸಿದ ಮೊದಲ ಸಿನಿಮಾ ಕುಳ್ಳ ಏಜೆಂಟ್ ಸೊನ್ನೆ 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 ಸಿನಿಮಾ ವಿತರಣೆಯನ್ನ ಈಶ್ವರಿ ಸಂಸ್ಥೆ ಮಾಡಿತ್ತಂತೆ. ಅದನ್ನು ನೆನಪಿಸಿಕೊಂಡಿದ್ದಾರೆ. ಅವರು ಮೊದಲು ಹೀರೋ ಆಗಿ ಮಾಡಿದ cinema Kulla agent zero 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 cinema distribute ಮಾಡಿದ್ದೇ ಈಶ್ವರಿ ಸಂಸ್ಥೆ. ನಮ್ಮ ತಂದೆಗೂ ಅವರಿಗೂ ತುಂಬಾನೇ ಒಡನಾಟವಿತ್ತು ಎಂದು ದ್ವಾರಕೀಶ್ ಬಗ್ಗೆ ರವಿಚಂದ್ರನ್ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ದ್ವಾರಕೀಶ್ ಮತ್ತು ರವಿಚಂದ್ರನ್ ಇವರ ಒಡನಾಟ ಹೇಗಿತ್ತು? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.